ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು ಹಾಗೂ ಜಿಲ್ಲಾ ಪಂಚಾಯತ್ ಬಳ್ಳಾರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ, ಅಂದರೆ ಮಧ್ಯಾಹ್ನ ಉಪಹಾರ ಹಾಗೂ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಗೆ ಸಂಬಂಧಪಟ್ಟಂತೆ ನಾವು 4/9/2024ರಿಂದ 9/9/2024ರವರೆಗೆ ನಿಮ್ಮ ಒಂದು ಶಾಲೆಯಲ್ಲಿ 4 ದಿನಗಳ ಕಾಲ ನಿಮ್ಮ ಒಂದು ಶಾಲೆಯಲ್ಲಿ ಭೇಟಿ ನೀಡಿ ಸಾಮಾಜಿಕ ಪರಿಶೋಧನೆ ಮಾಡ್ತಕ್ಕಂಥದ್ದು. ಅಂದರೆ ಮುಖ್ಯವಾಗಿ ಈ ಒಂದು ಸಮಗ್ರ ಶಿಕ್ಷಣ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಶಾಲೆಯಲ್ಲಿ ಎಷ್ಟು ಮಕ್ಕಳು ಇರ್ತಕ್ಕಂಥದ್ದು, ಆಮೇಲೆ ಎಷ್ಟು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಶಿಕ್ಷಕರು ಇರ್ತಕ್ಕಂಥದ್ದು, ಆಮೇಲೆ ಏನು ಅನುದಾನ ಬಂದಿದೆ ಅಂತಕ್ಕಂಥದ್ದು, ಆಮೇಲೆ ನಿಮ್ಮ ಒಂದು ಶಾಲೆಗೆ ಏನು ಸೌಲಭ್ಯ ಬೇಕಂತಕ್ಕಂಥದ್ದು, ಆಮೇಲೆ ಮುಖ್ಯ ಶಿಕ್ಷಕರಿಂದ ಆಗಿರ್ಬೋದು, ಮಕ್ಕಳಿಂದ ಆಗಿರ್ಬೋದು, ಪೋಷಕರಿಂದ ಆಗಿರ್ಬೋದು, ಅದೇ ರೀತಿಯಾಗಿ ಪ್ರಾಂಶುಪಾಲರಿಂದ ಆಗಿರ್ಬೋದು, ಇವೆಲ್ಲ ನಮಗೆ ಕ್ವಶನರಿಗಳಿಗೆ ಸಂಬಂಧಪಟ್ಟಂತೆ ನಾವು 4 ದಿನಗಳ ಕಾಲ ಈ ಒಂದು ಶಾಲೆಗೆ ಭೇಟಿ ನೀಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಲಾಸ್ಟ್ನೇ ದಿನದಲ್ಲಿ ಈ ಒಂದು ಶಾಲಾ ಸಭೆಯನ್ನು, ಅಂದರೆ ಪೋಷಕರ ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಈ ಒಂದು ಪೋಷಕರ ಸಭೆ ಇದರಲ್ಲಿ ನಿಮ್ಮ ಶಾಲೆಯಲ್ಲಿ ಹಾಜರಾತಿಗೆ ಸಂಬಂಧಪಟ್ಟಂತೆ ನಮ್ಮ ಒಂದು ಒಂದನೇ ತರಗತಿಯಲ್ಲಿ ಒಟ್ಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಇತರ 18 ಮಕ್ಕಳು ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎರಡನೇ ತರಗತಿಯಲ್ಲಿ 19 ಮಕ್ಕಳು ಇರ್ತಕ್ಕಂಥದ್ದು, ಮೂರನೇ ತರಗತಿಯಲ್ಲಿ 25 ಮಕ್ಕಳು ಇರ್ತಕ್ಕಂಥದ್ದು, ನಾಲ್ಕನೇ ತರಗತಿಯಲ್ಲಿ 21 ಮಕ್ಕಳು ಇರ್ತಕ್ಕಂಥದ್ದು, ಐದನೇ ತರಗತಿಯಲ್ಲಿ ಕೂಡ 21 ಮಕ್ಕಳು ಇರ್ತಕ್ಕಂಥದ್ದು, ಆರನೇ ತರಗತಿಯಲ್ಲಿ 23 ಮಕ್ಕಳು ಇರ್ತಕ್ಕಂಥದ್ದು, ಏಳನೇ ತರಗತಿಯಲ್ಲಿ 38 ಮಕ್ಕಳು ಇರ್ತಕ್ಕಂಥದ್ದು, ಎಂಟನೇ ತರಗತಿಯಲ್ಲಿ 39 ಮಕ್ಕಳು, ಟೋಟಲಿ 204 ಮಕ್ಕಳು ಈ ಒಂದು ಶಾಲಾ ಹಾಜರಾತಿಯಲ್ಲಿ ಇರ್ತಕ್ಕಂಥದ್ದು. ಇದರಿಂದ ಏನಾದರೂ ಶಾಲೆಗೆ ಹೊರಗುಳಿದಿರ್ತಕ್ಕಂಥ ಮಕ್ಕಳು ಏನಾದರೂ ಇದ್ದಾರೆ ಸರ್ ಅಂತಂದ್ರೆ ಈ ಒಂದು ಸಮಗ್ರ ಶಿಕ್ಷಣ ಅಭಿಯಾನ, ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಗೆ ಸಂಬಂಧಪಟ್ಟಂತೆ ಮಕ್ಕಳ ಶಿಕ್ಷಣ ಹೆಚ್ಚಿಸಕ್ಕೋಸ್ಕರ ಈಗೇನು ಸರ್ಕಾರ ಏನು ಈ ಒಂದು ಯೋಜನೆ ತಂದಿದೆ ಅಲ್ಲ, ಈ ಒಂದು ಯೋಜನೆ ಮಕ್ಕಳು ಮಧ್ಯದಲ್ಲಿ ಶಾಲಾ ಬಿಟ್ಟು ಹೊರಗೆ ಹೋಗ್ಲಾರ್ದಂಗೆ ಇರ್ತಕ್ಕಂಥದ್ದು.
ಮಾತಾಡ್ತಾರೆ ಯಾರು?
ಅದೇ ರೀತಿಯಾಗಿ ಪೌಷ್ಟಿಕತೆ ಊಟ ಕೊಡ್ತಕ್ಕಂಥದ್ದಾಗಿರ್ಬೋದು, ಅವರಿಗೆ ಸಮವಸ್ತ್ರ ಕೊಡ್ತಕ್ಕಂಥದ್ದಾಗಿರ್ಬೋದು, ಅವರಿಗೆ ಶಾಲೆಗೆ ಅನುದಾನ ಸಾರಿಗೆ ವೆಚ್ಚ ಕೊಡ್ತಕ್ಕಂಥದ್ದಾಗಿರ್ಬೋದು, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಆಮೇಲೆ ಈ ಸಮಗ್ರ ಶಿಕ್ಷಣ ಕರ್ನಾಟಕದಲ್ಲಿ ನಿಮಗೆ ಏನೇನು ಸೌಲಭ್ಯಗಳು.